ಯೇಸು ಕ್ರಿಸ್ತನ ಮಹಾಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತವನಾಗಿದ್ದೇನೆ. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಮಾರ್ಕನು ಬರೆದ ಸುವಾರ್ತೆ 9ನೇ ಅಧ್ಯಾಯ 47ನೇ ವಚನ, 48ನೇ ವಚನ ಓದಿಕೊಂಡು ಸ್ವಲ್ಪ ಹೊತ್ತು ಧ್ಯಾನ ಮಾಡಿಕೊಳ್ಳೋಣ. ನಿನ್ನ ಕಣ್ಣು ನಿನ್ನನ್ನು ಪಾಪದಲ್ಲಿ ಸಿಕ್ಕಿಸುವುದಾದರೆ ಅದನ್ನು ಕಿತ್ತು ಬಿಸಾಡು. ಎರಡು ಕಣ್ಣುಳ್ಳವನಾಗಿದ್ದು ನರಕದಲ್ಲಿ ಹಾಕಿಸಿಕೊಳ್ಳುವುದಕ್ಕಿಂತ ಒಂದೇ ಕಣ್ಣುಳ್ಳವನಾಗಿದ್ದು ದೇವರ ರಾಜ್ಯದಲ್ಲಿ ಸೇರುವುದು ನಿನಗೆ ಉತ್ತಮ. ನರಕದಲ್ಲಿ ಅವರನ್ನು ಕಡಿಯುವ ಹುಳು ಸಾಯುವುದಿಲ್ಲ, ಬೆಂಕಿ ಆರುವುದಿಲ್ಲ. ಸಂದೇಶದ ಶಿರೋನಾಮೆ ದೇವರ ರಾಜ್ಯದಲ್ಲಿ ಸೇರುವವನಿಗೆ ಉತ್ತಮ ಎಂಬುದಾಗಿ. ಈ ವಾಕ್ಯದಲ್ಲಿ ಯಾರು ದೇವರ ರಾಜ್ಯವನ್ನು ಸೇರುತ್ತಾರೋ ಅವರಿಗೆ ಉತ್ತಮ ಎಂಬುದಾಗಿ ಈ ಸಂದೇಶದಲ್ಲಿ ನಾವು ನೋಡುವಂತವರಾಗಿದ್ದೇವೆ. ಈ ಲೋಕದಲ್ಲಿ ನಾವು ಜೀವಿಸುವಾಗ ನಮ್ಮ ಕಣ್ಣುಗಳನ್ನು ನಮ್ಮ ಹತೋಟಿಯಲ್ಲಿರಬೇಕು. ನಾವು ಕಣ್ಣುಗಳಿಂದ ಏನನ್ನು ನೋಡುತ್ತೇವೋ, ಕೆಟ್ಟದನ್ನು ನೋಡುವಾಗ ನಾವು ನರಕದಲ್ಲಿ ಬೀಳುವಂತವರಾಗಿದ್ದೇವೆ. ಎರಡು ಕಣ್ಣುಳ್ಳವನಾಗಿ ನೀನು ನರಕದಲ್ಲಿ ಬೀಳುವುದಕ್ಕಿಂತ ಮೊದಲು ಒಂದು ಕಣ್ಣನ್ನು ಕಿತ್ತು ಬಿಸಾಡಿಬಿಟ್ಟು ದೇವರ ರಾಜ್ಯದಲ್ಲಿ ಸೇರು ಉತ್ತಮ ಎಂಬುದಾಗಿ ಈ ವಾಕ್ಯ ಹೇಳ್ತಾ ಇದೆ. ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಜೀವಿಸುವಾಗ ಯಾವ ರೀತಿಯಾಗಿ ಜೀವಿಸುತ್ತಾ ಇದ್ದೇವೆ? ಈ ಸತ್ಯವೇದದಲ್ಲಿರ್ತಕ್ಕಂಥ ಎಲ್ಲ ಆಜ್ಞೆಗಳನ್ನು ನಾವು ಕೈಗೊಂಡು ನಡೆಯುತ್ತಾ ಇರುವುದಾದರೆ ನಮ್ಮ ಜೀವಿತದಲ್ಲಿ ಪಾಪ ಇರುವುದಿಲ್ಲ. ನಮ್ಮ ಜೀವಿತದಲ್ಲಿ ಯಾವಾಗಲೂ ನಿತ್ಯ ಜೀವ ಇರುತ್ತದೆ, ಸಮಾಧಾನ ಇರುತ್ತದೆ, ಸಂತೋಷ ಇರುತ್ತದೆ, ಪ್ರೀತಿ, ಅನ್ಯೋನ್ಯತೆ, ಕರುಣೆ, ದಯೆ, ಉಪಕಾರ, ಒಬ್ಬರಿಗೆ ಸಹಾಯ ಮಾಡುವಂಥದ್ದು ನಮ್ಮ ನೀತಿಯ ಜೀವಿತ ನಮ್ಮದಾಗುತ್ತದೆ. ಈ ರೀತಿಯಾಗಿ ನಾವು ಜೀವಿಸುವಾಗ ಪರಲೋಕ ರಾಜ್ಯದಲ್ಲಿ ದೇವರೊಂದಿಗೆ ನಾವು ಸೇರುತ್ತೇವೆ. ಈ ಒಂದು ದಿನದಲ್ಲಿ ನಮ್ಮನ್ನೇ ನಾವು ಪರೀಕ್ಷೆ ಮಾಡಿಕೊಳ್ಳೋಣ. ನಮ್ಮ ಜೀವಿತ ಯಾವ ರೀತಿಯಾಗಿದೆ? ನಮ್ಮ ಎರಡು ಕಣ್ಣುಳ್ಳವರಾಗಿದ್ದುಕೊಂಡು ನಾವು ಪಾಪ ಮಾಡುತ್ತಾ ನರಕದಲ್ಲಿ ಬೀಳುತ್ತಾ ಇದ್ದೇವಾ? ನರಕದಲ್ಲಿ ನೋಡುವಾಗ ಕಡಿಯುವ ಹುಳುಗಳು ಸಾಯುವುದಿಲ್ಲ, ಬೆಂಕಿ ಆರುವುದಿಲ್ಲ ಎಂಬುದಾಗಿ ಸತ್ಯವೇದ ಹೇಳುತ್ತಾ ಇದೆ. ನಾವು ಉದಾಹರಣೆ ನೋಡುವಾಗ, ಈ ಲೋಕದಲ್ಲಿ ಏನಾದರೂ ಅಡಿಗೆ ಮಾಡುವಾಗ ಒಂದು ತೊಟ್ಟು ಬಿಸಿಯಾದಂತ ಪದಾರ್ಥ ನಮ್ಮ ಕೈ ಮೇಲೆ ಬಿದ್ದಾಗ, ನಮ್ಮ ಮೈ ಮೇಲೆ ಬಿದ್ದಾಗ ಆ ಉರಿಯನ್ನು ನಾವು ತಡೆದುಕೊಳ್ಳುವುದಕ್ಕೆ ಆಗುವುದಿಲ್ಲ. ಆದರೆ ನರಕದಲ್ಲಿ ನಿತ್ಯವೂ ದಗದಗನೆ ಉರಿಯುವ ಬೆಂಕಿ ಆರುವುದಿಲ್ಲ, ಕಡಿಯುವ ಹುಳುಗಳು ಸಾಯುವುದಿಲ್ಲ ಅಂತ ಯಾತನೆಯನ್ನು ನಾವು ಅನುಭವಿಸಬೇಕಾಗುತ್ತದೆ. ಈ ಲೋಕದಲ್ಲಿ ಪಾಪದ ಜೀವಿತವನ್ನು ಜೀವಿಸಿ ನಾವು ನರಕದಲ್ಲಿ ಹೋದಾಗ ನಮ್ಮ ಜೀವಿತ ಅದು ಭಯಂಕರವಾಗಿರುತ್ತದೆ.
ಕಡಿಯುವ ಹುಳುಗಳು ಸಾಯುವುದಿಲ್ಲ, ಬೆಂಕಿ ಆರುವುದಿಲ್ಲ. ಪ್ರೀತಿಯ ಸಹೋದರ ಸಹೋದರಿಯರೇ, ಈ ಒಂದು ದಿನದಲ್ಲಿ ಸುಂದರ ಸಮಯವಾಗಿದೆ. ನಮ್ಮ ಕಣ್ಣುಗಳು ಪಾಪದ ಜೀವಿತವನ್ನು ಜೀವಿಸುತ್ತಾ ಇರುವುದಾದರೆ, ಕೆಟ್ಟದನ್ನು ನೋಡುತ್ತಾ ಇರುವುದಾದರೆ, ನಮ್ಮ ಜೀವಿತವನ್ನು ಬದಲಾಯಿಸಿಕೊಳ್ಳೋಣ. ನಾವು ಒಳ್ಳೆಯವರಾಗಿದ್ದುಕೊಂಡು, ನೀತಿವಂತರಾಗಿದ್ದುಕೊಂಡು, ಪರಿಶುದ್ಧರಾಗಿದ್ದುಕೊಂಡು, ನಾವು ದೇವರಲ್ಲಿದ್ದುಕೊಂಡು ನಿತ್ಯ ಜೀವವನ್ನು ಜೀವಿಸುವಂತವರಾಗೋಣ. ಈ ವಾಕ್ಯದ ಮೇಲ್ಭಾಗದಲ್ಲಿ ನೋಡುವಾಗ ನಿನ್ನ ಕೈಗಳು, ನಿನ್ನ ಕಾಲು ನಿನ್ನನ್ನು ಪಾಪದಲ್ಲಿ ಸಿಕ್ಕಿಸುವುದಾದರೆ ಕಡಿದು ಬಿಸಾಡಿಬಿಡು. ಒಂದು ಕೈ ಉಳ್ಳವನಾಗಿ, ಒಂದು ಕಾಲುಳ್ಳವನಾಗಿ ದೇವರ ರಾಜ್ಯದಲ್ಲಿ ಸೇರುವುದಾಗಿ ವಾಕ್ಯ ಹೇಳ್ತಾ ಇದೆ. ಈ ಒಂದು ದಿನದಲ್ಲಿ ಸುಂದರ ಸಮಯವಾಗಿದೆ. ನಾವು ಈ ಲೋಕದಲ್ಲಿ ನಮ್ಮ ಕೈ, ನಮ್ಮ ಕಾಲು, ನಮ್ಮ ಕಣ್ಣು ಪಾಪದ ಕಾರ್ಯಗಳು ಮಾಡುತ್ತಾ ಜೀವಿಸುತ್ತಾ ಇರುವುದಾದರೆ, ನಿನ್ನ ಕೈಯನ್ನು ಕಡಿದು ಬಿಸಾಡಿಬಿಡು, ಕಾಲನ್ನು ಕಡಿದು ಬಿಸಾಡಿಬಿಡು, ಒಂದು ಕಣ್ಣನ್ನು ಕಿತ್ತು ಬಿಸಾಕು, ಆದರೆ ದೇವರ ರಾಜ್ಯದಲ್ಲಿ ಸೇರು ಎಂಬುದಾಗಿ ಸತ್ಯವೇದ ಹೇಳ್ತಾ ಇದೆ. ಈ ಒಂದು ದಿನದಲ್ಲಿ ಸುಂದರ ಸಮಯವಾಗಿದೆ. ನಾವು ದೇವರ ರಾಜ್ಯದಲ್ಲಿ ಜೀವಿಸುವುದಕ್ಕಾಗಿ ಈ ಲೋಕದಲ್ಲಿ ಜೀವಿಸುವ ಕಾಲವೆಲ್ಲ ನಮ್ಮ ಕೈ ಹಾಕುವಂತ ಕೆಲಸಗಳು ಒಳ್ಳೆಯದನ್ನಾಗಿ ಕೆಲಸ ಮಾಡೋಣ. ನಮ್ಮ ಕಾಲು ನಡೆಯುವ ನಡಿಗೆ ದಾರಿಗಳು ಒಳ್ಳೆಯ ದಾರಿಯಲ್ಲಿ ನಾವು ನಡೆಯುವಂತವರಾಗೋಣ. ನಮ್ಮ ಕಣ್ಣಿನ ನೋಟ ಯಾವಾಗಲೂ ಒಳ್ಳೆಯ ನೋಟವಾಗಿದ್ದುಕೊಂಡು ನಾವು ನೋಡುವಂತವರಾಗೋಣ. ಈ ಲೋಕದಲ್ಲಿ ಜೀವಿಸುವ ಕಾಲವೆಲ್ಲ ನಾವು ಯೇಸು ಕ್ರಿಸ್ತನ ಪ್ರೀತಿಯಲ್ಲಿದ್ದುಕೊಂಡು ಕೆಟ್ಟದನ್ನು ತೊರೆದು ಬಿಟ್ಟು ಆ ಪ್ರೀತಿಯಿಂದ ನಾವು ಜೀವಿಸುವಂತವರಾಗೋಣ. ನಾವು ಪ್ರೀತಿಯಲ್ಲಿ ಜೀವಿಸುವಾಗ, ಈ ಸತ್ಯವೇದದ ಎಲ್ಲ ಆಜ್ಞೆಗಳು ಕೈಗೊಂಡು ನಡೆಯುವಾಗ ನಮ್ಮ ಜೀವಿತದಲ್ಲಿ ಪಾಪದ ಜೀವಿತ ಇರುವುದಿಲ್ಲ. ನಮ್ಮನ್ನು ಯೇಸು ಕ್ರಿಸ್ತನು ತನ್ನ ಸ್ವಾರೂಪ್ಯದಲ್ಲಿ ಸೃಷ್ಟಿ ಮಾಡಿದ್ದಾನೆ. ಆತನ ಸ್ವಭಾವಗಳು ನಮ್ಮ ಜೀವಿತದಲ್ಲಿ ಇರುವಾಗ ನಮ್ಮ ಜೀವಿತದಲ್ಲಿ ಪಾಪಕ್ಕೆ ಅವಕಾಶವಿರುವುದಿಲ್ಲ. ನಾವು ನೀತಿವಂತರಾಗಿ ಪರಿಶುದ್ಧರಾಗಿ ಜೀವಿಸುತ್ತಾ ದೇವರ ರಾಜ್ಯದಲ್ಲಿ ಸೇರುವಂತವರಾಗೋಣ. ನಾವಷ್ಟೇ ದೇವರ ರಾಜ್ಯವನ್ನು ಸೇರಿದ ಹಾಗೆ ಇನ್ನು ಯಾರೆಲ್ಲ ಈ ಲೋಕದಲ್ಲಿ ಪಾಪದ ಜೀವಿತದಲ್ಲಿ ಜೀವಿಸುತ್ತಾ ಇದ್ದಾರೋ ಅವರು ನರಕದಲ್ಲಿ ಅವರಿಗೆ ಕಡಿಯುವ ಹುಳುಗಳು ಸಾಯುವುದಿಲ್ಲ, ಉರಿಯುವ ಬೆಂಕಿ ಆರುವುದಿಲ್ಲ ಎಂಬುದಾಗಿ ಈ ಸತ್ಯವೇದದ ಮೂಲಕ ಮಕ್ಕಳಿಗೆ ತಿಳಿಸಿ ಹೇಳುತ್ತಾ, ನೀವು ದೇವರ ರಾಜ್ಯವನ್ನು ಸೇರುವುದಾದರೆ ನೀವು ನಿತ್ಯ ಜೀವವನ್ನು ಜೀವಿಸುತ್ತೀರಿ. ನಿಮ್ಮಲ್ಲಿ ಸಮಾಧಾನ, ಸಂತೋಷ, ಪ್ರೀತಿ, ಅನ್ಯೋನ್ಯತೆ, ಕರುಣೆ, ದಯೆ, ಉಪಕಾರ ಇದು ಎಲ್ಲವೂ ಕೂಡ ಯೇಸು ಕ್ರಿಸ್ತನ ಮೂಲಕ ಬರುತ್ತದೆ ಎಂಬುದಾಗಿ ತಿಳಿಸಿ ಹೇಳುತ್ತಾ ಈ ಲೋಕದಲ್ಲಿ ಜೀವಿಸುವಂತವರಾಗೋಣ. ಈ ಒಂದು ದಿನದಲ್ಲಿ ಈ ವಾಕ್ಯದ ಮುಂದೆ ನಮ್ಮನ್ನೇ ನಾವು ತಗ್ಗಿಸಿಕೊಳ್ಳೋಣ. ನಮ್ಮ ಜೀವಿತದಲ್ಲಿ ಯಾವುದಾದರೂ ಪಾಪದ ಕಾರ್ಯಗಳಿರುವುದಾದರೆ, ನರಕದಲ್ಲಿ ಬೀಳುವಂತ ಸಂಗತಿಗಳು ನಮ್ಮ ಜೀವಿತದಲ್ಲಿ ಏನಾದರೂ ಇರುವುದಾದರೆ ಅದೆಲ್ಲವನ್ನು ಈ ಒಂದು ದಿನದಲ್ಲಿ ಬಿಟ್ಟವರಾಗಿ ಯೇಸು ಕ್ರಿಸ್ತನ ಮುಂದೆ ನಮ್ಮನ್ನೇ ಸಮರ್ಪಣೆ ಮಾಡಿಕೊಂಡು ನಮ್ಮ ಕಣ್ಣು, ನಮ್ಮ ಕೈ, ನಮ್ಮ ಕಾಲು ಇಂದಿನಿಂದ ಮೊದಲುಗೊಂಡು ನಾವು ಪರಿಶುದ್ಧರಾಗಿ ಜೀವಿಸುತ್ತೇವೆ, ನೀತಿವಂತರಾಗಿ ಜೀವಿಸುತ್ತೇವೆ. ದೇವರ ರಾಜ್ಯದಲ್ಲಿ ನಾವು ಸೇರುವುದಕ್ಕಾಗಿ ಈ ಲೋಕದಲ್ಲಿ ಪ್ರಯಾಸ ಪಡುತ್ತೇವೆ. ಈ ಸತ್ಯವೇದದ ಎಲ್ಲ ಆಜ್ಞೆಗಳನ್ನು ಕೈಕೊಂಡು ನಡೀತೇವೆ ಎಂಬುದಾಗಿ ತೀರ್ಮಾನ ಮಾಡಿಕೊಂಡು ಜೀವಿಸುವಂತವರಾಗ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯತೆಗೆ ಆಶೀರ್ವದಿಸಲಿ. ಆಮೇನ್.